ಇಲ್ಲ, ಈ ಲಕ್ಷ ಅಂತೂ ಮತ್ತೆ ವಾಪಸ್ ಇದು ಇಲ್ಲ.
ಆ ಬಸವೇಶ ಮುರುಗೇಶನ ಆಶೀರ್ವಾದದಿಂದ ನಾವುಗಳು ಇವತ್ತು ಈ ಒಂದು ಬಂದಿಖಾನೆಯಿಂದ ಬಿಡುಗಡೆಯಾಗಿದ್ದೀವಿ. ಇಷ್ಟನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ಲಿಗೆ ಹೊರಟಿದ್ರು ಸ್ವಾಮೀಜಿ? ಎಲ್ಲಿ ಹೊರಟಿದ್ರು?
ದಾವಣಗೆರೆ ಶಿವಯೋಗಾಶ್ರಮ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಕಳೆದ 2 ವರ್ಷ ಶರಣ ಸಂಸ್ಕೃತಿ ಉತ್ಸವದಲ್ಲಿ ನೀವು ಅನುಪಸ್ಥಿತಿ ಇತ್ತು. ಈ ಸಾರಿ ಉತ್ಸವ ಟೈಮಿಂಗ್ ಹೊರಗಡೆ ಬಂದ್ರಿ.
ಉತ್ಸವದ ಸಂದರ್ಭದಲ್ಲೇ ಬಿಡುಗಡೆ ಆಗಿದೆ.
ನೋಡೋಣ ಮುಂದೆ,
ಅದರಲ್ಲಿ ಜಯದಾಸ್ ಶ್ರೀಗಳ 150ನೇ ಜನ್ಮದಿನೋತ್ಸವ ಕೂಡ ಇದೆ.
ನೋಡೋಣ ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡೋಣ.
ಜೈಲೊಳಗಡೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇದೆ?
ಅದನ್ನೆಲ್ಲ ಮುಂದೆ ಬಂದಾಗ ಹೇಳ್ತೀವಿ, ಹೇಳೋಣ ಅಂತೀವಿ. ಇದು ಸಕಾಲ ಅಲ್ಲ, ಇದು ಮೌನ ವಹಿಸುವಂಥ ಕಾಲ ಇದು.
ಕಾನೂನು ಹೋರಾಟದಲ್ಲಿ ಗೆಲ್ತೀರ ಅನ್ನೋ ವಿಶ್ವಾಸ ಇದೆ.
ಕಾನೂನು ಹೋರಾಟ ನಡೀತಾ ಇದೆ. ಸತ್ಯಕ್ಕೆ ಜೈ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇದೆ.
ಭಕ್ತರಿಗೆ ಏನು ಹೇಳ್ತಾರೆ ಸರ್?
ಭಕ್ತರಿಗೆ ಹೇಳೋದೆಲ್ಲ ಹೇಳಿದ್ವಿ,
ತಮ್ಮ ಮುಂದಿನ ಕಾನೂನು ಹೋರಾಟ ಗುರುಗಳೇ?
ನಡೀತದೆ ಕಾನೂನು ಹೋರಾಟ.